ಎಲ್ರಿಗೂ ನಮಸ್ತೆ, ಅನಿತಾ ಸವಿರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಾಗಲಕಾಯಿ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹಾಗಲಕಾಯಿ ಫ್ರೈಗೆ ಏನೇನು ಬೇಕಂತ ನೋಡೋಣ ಬನ್ನಿ. ಅರ್ಧ ಕೆ ಜಿ ಹಾಗಲಕಾಯಿ ರೌಂಡ್ ರೌಂಡಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಸ್ಪೂನು ನಿಂಬೆ ರಸ, ಎರಡು ಸ್ಪೂನ್ ಗಟ್ಟಿ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಸ್ವಲ್ಪ, ಇದು ಮೈದಾ ಹಿಟ್ಟು ಸ್ವಲ್ಪ, ಅಕ್ಕಿ ಹಿಟ್ಟು ಸ್ವಲ್ಪ, ಇದು ಗರಂ ಮಸಾಲೆ ಸ್ವಲ್ಪ. ಈಗ ಹಾಗಲಕಾಯಿ ಫ್ರೈ ಮಾಡೋಕ್ಕೆ ಮ್ಯಾರಿನೇಟ್ ಮಾಡೋಣ. ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಎರಡು ಸ್ಪೂನ್ ಮೈದಾ, ಎರಡು ಸ್ಪೂನ್ ಖಾರದ ಪುಡಿ, ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮೊಸರು ಎರಡು ಸ್ಪೂನು, ಮೂರು ಸ್ಪೂನ್ ಹಾಕೊಂಬಿಡ್ತೀನಿ, ಎರಡು ಸ್ಪೂನ್ ನಿಂಬೆ ರಸ, ಸ್ವಲ್ಪ ಗರಂ ಮಸಾಲ ಚಿಟಿಕೆಯಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಳ್ಳೋಣ. ಸಾಕಷ್ಟು. ಕಲಸಿಟ್ಕೊಂಡ್ರೆ ಮಿಶ್ರಣಕ್ಕೆ ಹಾಗಲಕಾಯಿ ಹಾಕಿ ಕಲಸಿಡೋಣ ಒಂದು ಅರ್ಧ ಗಂಟೆ. ಹಾಕ್ಕೊಂತ ಇದ್ದೀನಿ ಹಾಗಲಕಾಯಿ. ನೋಡಿ, ಮ್ಯಾರಿನೇಟ್ ಮಾಡಿ ಅರ್ಧ ಗಂಟೆ ಆಗಿದೆ. ಈಗ ಇದನ್ನು ಫ್ರೈ ಮಾಡೋಣ ಬನ್ನಿ. ಈಗ ಎಣ್ಣೆ ಹಾಕೊಂತಿದ್ದೀನಿ, ಕೊಬ್ಬರಿ ಎಣ್ಣೆ ಹಂಚಿಟ್ಟಿದ್ದೀವಿ. ಈಗ ಒಂದೊಂದೇ ಹಾಗಲಕಾಯಿ ಈ ಥರ ಇಟ್ಕೊಳ್ರಿ. ಫ್ರೈ ಆಗಿ ಈಗ ಉಲ್ಟಾ ತಿರುಗಿಸ್ಬಿಡೋಣ. ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ಬೇಯಿಸ್ಕೋಬೇಕು ಇವಾಗ. ಈಗ ಹಾಗಲಕಾಯಿ ಎರಡು ಕಡೆ ಫ್ರೈ ಆಗ್ತಾ ಇದೆ. ಇವಾಗ ಎರಡು ಕಡೆ ಬೆಂದಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸರ್ವಿಂಗ್ ಪ್ಲೇಟಿಗೆ ತಗೊಳ್ಳೋಣ ಬನ್ನಿ. ಈಗ ರುಚಿ ರುಚಿಯಾದ ಹಾಗಲಕಾಯಿ ಫ್ರೈ ರೆಡಿಯಾಗಿದೆ. ಇನ್ನಷ್ಟು ರುಚಿ ರುಚಿಯಾದ ಅಡುಗೆಗಳಿಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.